ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ವರ್ಷ ವಿಪರೀತ ಮಳೆ ಬಂದು ಅಡಿಕೆ, ಕಾಳುಮೆಣಸು ಎಲ್ಲ ಕೊಳೆ ರೋಗದಿಂದ ಸಂಪೂರ್ಣ ನಾಶವಾಗಿ ಹೋಗಿದೆ. ಕಳೆದ 24-25ರಲ್ಲಿಯೂ ಹಾಗೆ. ಈ ಜಿಲ್ಲೆಯಲ್ಲಿ ಸುಮಾರು ಗರಿಷ್ಠ ತಾಪಮಾನ ಅಂತ ಹೇಳಿದರೆ 42 ಡಿಗ್ರಿ ಸೆಲ್ಸಿಯಸ್ವರೆಗೆ ಏರಿದೆ. ಈ ಹಿನ್ನೆಲೆಯಲ್ಲಿ ನಮಗೆ ಈ ವರ್ಷ ಬೆಳೆ ವಿಮೆ ಏನು ಪ್ರಧಾನಮಂತ್ರಿ ಫಸಲ್ ಬಿಮಾ, ಹವಾಮಾನ ಆಧಾರಿತ ಫಸಲ್ ಬಿಮಾ ಯೋಜನೆ ಉಂಟಾ, ಎಲ್ಲ ರೈತರು, ಅಡಿಕೆ ಬೆಳೆಗಾರರು ವಿಮೆ ಕಟ್ಟಿರ್ತಾರೆ. ಆದರೆ ಈ ವರ್ಷ ಬೆಳೆ ವಿಮೆ ಬಂದಿರೋದು ಭಾರಿ ತೀರ ಕಡಿಮೆ. ಅದರಲ್ಲಿ ನಮ್ಮ ತೋಟಗಾರಿಕೆ ಅಧಿಕಾರಿಗಳ ಪಾಲಿದೆಯೋ, ರಾಜಕಾರಣಿಗಳ ಪಾಲಿದೆಯೋ, ಅಥವಾ ಟಾಟಾ ಕಂಪನಿಯವರ ಪಾಲಿದೆಯೋ, ನುಂಗುವಂಥ ಒಂದು ಕೆಲಸ ನಡೆದಿದೆ ಅಂತ ನಮಗೆ ಗೋಚರಿಸ್ತಾ ಇದೆ. 5% ಒಬ್ಬ ಅಡಿಕೆ ಬೆಳೆಗಾರ ಪಾವತಿ ಮಾಡಿದರೆ 10% ಕೇಂದ್ರ ಸರ್ಕಾರ ಆ ವಿಮೆಗೆ ಜಮಾ ಮಾಡಬೇಕು ಮೊಬಲಾಗು. ಅದೇ ರೀತಿ ಅದಕ್ಕೆ 15%ನ್ನು ರಾಜ್ಯ ಸರ್ಕಾರ ಜಮಾ ಮಾಡಬೇಕು. ಇದನ್ನೆಲ್ಲ ಒಟ್ಟು ಸೇರಿಸುವಾಗ ಇದು ಸುಮಾರು 18-20 ಸಾವಿರದಿಂದ ಮೇಲೆ ಆದರೆ, ಇವತ್ತು ಒಬ್ಬ 1 ಎಕರೆಗೆ ಕಟ್ಟಿದಂಥ ಅಡಿಕೆ ಬೆಳೆಗಾರನಿಗೆ 10,000, 2,000, 2,000 ಪಾವತಿಸಿದಂಥ ಒಬ್ಬ ಅಡಿಕೆ ಬೆಳೆಗಾರನಿಗೆ 200 ರೂಪಾಯಿ ಕೊಟ್ಟಂಥ ಉದಾಹರಣೆ ನಮ್ಮ ಜಿಲ್ಲೆಯಲ್ಲಿದೆ. ಇವರು ಇದು ಯಾತಕ್ಕಾಗಿ ಈ ರೀತಿ ಈ ವರ್ಷ ಆಗಿದೆ, ಇದನ್ನು ಸಂಪೂರ್ಣ ತನಿಖೆ ಮಾಡಬೇಕು. ವಾಪಸ್ ಈ ಬೆಳೆ ವಿಮೆ ಯಾಕೆ ಇದಾಗಿದೆ ಅಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೆ ಕೇಂದ್ರ ಸರ್ಕಾರದ ಪ್ರಧಾನಿ ಮಂತ್ರಿಗಳು ಇದರ ಜವಾಬ್ದಾರಿ ವಹಿಸಿಕೊಳ್ಬೇಕು ಅಂತ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಇದು ನಮಗೆ ಒಂದು 2-3 ದಿವಸದಲ್ಲಿ ಇದರ ಬಗ್ಗೆ ಏನಾಗಿದೆ ಎನ್ನುವುದನ್ನು ನಮ್ಮ ಜಿಲ್ಲಾಡಳಿತ ಇದನ್ನು ಸಂಪೂರ್ಣ ತನಿಖೆ ನಡೆಸಬೇಕು. ಇದು ಹೋದರೆ ನಾವು, ಇಲ್ಲದಿದ್ದರೆ ನಾವು ಬರುವ ವಾರದಿಂದಲೇ ಇಡೀ ಜಿಲ್ಲೆಯಾದ್ಯಂತ ರಸ್ತೆ ರೋಕವನ್ನು ಮಾಡಲು ಕರ್ನಾಟಕ ರಾಜ್ಯ ರೈತ ಸಂಘ ಕೋಡಿಹಳ್ಳಿ ಬಣ ಸಂಪೂರ್ಣವಾಗಿ ಎಲ್ಲ ಕಡೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ನಾವು ಮಾಡ್ತೇವೆ, ಇದನ್ನು ಬಿಡುವುದಿಲ್ಲ ಇಷ್ಟಕ್ಕೆ. ಈಗ ಯಾರು ತೋಟಗಾರಿಕೆ ಅಧಿಕಾರಿಗಳು ಇಲ್ಲಿ ನಮ್ಮ ಅಧಿಕೃತವಾಗಿ ತೋಟಗಾರಿಕೆ ಅಧಿಕಾರಿಯ DD ಅವರು ಬಂದಿದ್ರು. ಈ ವರ್ಷ ಸಾಧಾರಣ 800 ಕೋಟಿಯವರೆಗೆ ಇಲ್ಲಿ ಬೆಳೆ ವಿಮೆ ಬರ್ಬಹುದು, ಆ ನಿರೀಕ್ಷೆ ಇದೆ ಅಂತ ಹೇಳುವ ಮಾತನ್ನು ಹೇಳಿದ್ರು. ಆದ್ರೆ ಇಲ್ಲಿ ನೋಡುವಾಗ 40 ಕೋಟಿಯು ಬಂದಿಲ್ಲಲ್ಲ, ಇದು ಏನು ವಿಪರ್ಯಾಸ ಆಗಿದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಈ ಬಗ್ಗೆ ನಾವು DC ಅವರ ಹತ್ರ ಮಾತಾಡಿಸಿದ್ದೇವೆ, ಮತ್ತೆ DD ಅವರ ಹತ್ರ ಮಾತಾಡಿದ್ರೆ ಅವರಿಗೆ ಪಾಪ ಏನಂತಲೇ ಗೊತ್ತಿಲ್ಲ, DC ಅವರಿಗೆ ಗೊತ್ತಿಲ್ಲ. ಇವರು ಗೊತ್ತಿಲ್ಲದಂತ ಅಧಿಕಾರಿಗಳೇ ನಮ್ಮ ಜಿಲ್ಲೆಯಲ್ಲಿ ಇರುವುದಂತಾದ್ರೆ ನಮ್ಗೆ ಈ ಬೆಳೆ ವಿಮೆ ಕಟ್ಟುವಂತ ಯೋಜನೆ ಅಂತ ಒಂದು ಕಡೆಯಿಂದ ರಾಜಕೀಯ ಪಕ್ಷಗಳು ಹೇಳ್ತಾ ಇದೆ, ಬಹಳ ಒಳ್ಳೆಯ ಯೋಜನೆ, ಬಹಳ ಸರಿಯಪ್ಪ, ಬಹಳ ಒಳ್ಳೆಯ ಯೋಜನೆ ಅಂತಲೇ ನಾವು ಎಲ್ಲ ಕಟ್ಟಿದ್ದು ರೈತರು. ಆದ್ರೆ ಇದನ್ನು ತರುವಂತದ್ರಲ್ಲಿ ನಿಮ್ಮ ಪಾತ್ರ ಬಹಳ ಏನಿಲ್ಲ ಅಲ್ಲ, ನಿಮಗೆ ಗೊತ್ತಿಲ್ಲ ರಾಜಕೀಯ ವ್ಯಕ್ತಿಗಳಿಗೆ, ಒಂದು ಕೇಂದ್ರ ಸರ್ಕಾರದ ಪಾರ್ಟಿಯವರಿಗೆ ಗೊತ್ತಿಲ್ಲ, ರಾಜ್ಯ ಸರ್ಕಾರದ ಪಾರ್ಟಿಯವರಿಗೆ ಗೊತ್ತಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಸುಮಾರು 7-8 ಜನ ಶಾಸಕರಿದ್ದಾರೆ, ಒಬ್ರು MP Lok Sabha ಸದಸ್ಯರಿದ್ದಾರೆ. ಆದ್ರೆ ಇವರು ಬಾಯಿ ಬಿಡ್ತಾ ಇಲ್ಲ, ಇಷ್ಟವರೆಗೆ ಇವರಿಗೆ ಬಾಯಿ ಬರಲಿಲ್ಲ. ಯಾಕೆ ಬರಲಿಲ್ಲ? ಏನೋ ಅಶೋಕ್ ಕುಮಾರ್ ರೈ ಪುತ್ತೂರಿನವರು ಒಬ್ರು ಮೊನ್ನೆ ಮಾತಾಡಿದ್ರು, ಏನೋ ಕಂಪನಿಯವರಿಗೆ ಹೇಳಿದ್ರಂತೆ, ಏನಾಯ್ತಂತ ಗೊತ್ತಿಲ್ಲ. ಅದೇ ರೀತಿ ಮೊನ್ನೆೊಮ್ಮೆ ಇವರು ನಮ್ಮ ಕೇಂದ್ರ ಸಂಸದರೊಮ್ಮೆ ಮಾತಾಡಿದ್ರು, ಮತ್ತೆ ಸುದ್ದಿ ಇಲ್ಲ. ಇದನ್ನು ತರಿಸುವಂತ ಎಲ್ರಿಗೆ ಕೊಡುವಂತ ವಿಚಾರದಲ್ಲಿ ಇವರು ಯಾಕೆ ಬೇಕಾ ಬೇಡ ಅಂತ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಚುನಾವಣೆ ಬರುವಾಗ ಈ ರಾಜಕೀಯ ಪಕ್ಷಗಳು ನಮ್ಮ ಯೋಜನೆ ನಮ್ಮ ಯೋಜನೆ ಅಂತ ಜನರನ್ನು ಮಂಕು ಬೂದಿ ಎರಚ್ತಾರೆ. ಇವರು ಚುನಾವಣೆ ಕಳೆದ ಮೇಲೆ ಅವರ ಸುದ್ದಿ ಇಲ್ಲ. ಇದು ಚುನಾವಣೆಗೋಸ್ಕರ ಇವರು ಆ ಯೋಜನೆ ಈ ಯೋಜನೆ ಅಂತ ಹೇಳಿ ಜನರನ್ನು ಮೋಸ ಮಾಡ್ತಾ ಇದ್ದಾರೆ ಒಂದು ಕಡೆಯಲ್ಲಿ. ಅದಾದ್ರೆ ಈಗ ನೋಡಿ, ಬೆಳೆ ವಿಮೆಯಲ್ಲಿ ರೈತರಿಗೆ, ನಮ್ಮ ಅಡಿಕೆ ಬೆಳೆಗಾರರಿಗೆ, ಕಾಳು ಮೆಣಸು ಬೆಳೆಗಾರರಿಗೆ ಕಳಪೆ ಮಟ್ಟದ ಇನ್ಸೂರೆನ್ಸ್ ಬಂದಾಗ ಯಾವ ರಾಜಕೀಯ ಪಕ್ಷಗಳು ಮಾತಾಡ್ತಾ ಇಲ್ಲ. ಇದು ಬಿಜೆಪಿ ಇರಬಹುದು, ಕಾಂಗ್ರೆಸ್ ಇರಬಹುದು. ಕಾಂಗ್ರೆಸ್ಸಿನ ಶಾಸಕರು ಇದ್ದಾರೆ, ಬಿಜೆಪಿಯ ಶಾಸಕರು ಇದ್ದಾರೆ, ಬಿಜೆಪಿ ಎಂಪಿಗಳು ಇದ್ದಾರೆ, ಬಾಯೇ ಬರುವುದಿಲ್ಲ ಅವರಿಗೆ. ಅದ್ಯಾಕೆ? ಇವರಲ್ಲಿ ತಾರತಮ್ಯ ಯಾರು? ಇವರಿಗೆ ಕಂಬಳದ ಮಾತಾಡ್ತಾರೆ, ಏರ್ಪೋರ್ಟಿನ ಬಗ್ಗೆ ಮಾತಾಡ್ತಾರೆ, ಅಥವಾ ರೈಲ್ವೆದ ಬಗ್ಗೆ ಮಾತಾಡ್ತಾರೆ, ಕೋಳಿಘಟ್ಟದ ಬಗ್ಗೆ ಮಾತಾಡ್ತಾರೆ, ಇದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇದು ನಮಗೆ ಬಹಳ ಬೇಸರದ ಸಂಗತಿ. ಇವರಿಗೆ ಇಲೆಕ್ಷನ್ ಸಮಯದಲ್ಲಿ ನಮ್ಮ ಮತ ಬೇಕು ಅಂತ ಹೇಳಿ ಇವರು ನಮ್ಮ ಕಾಲಿಡಿಲಿಕ್ಕೂ ತಯಾರಿ ಇರ್ತಾರೆ. ಆದ್ರೆ ಈಗೆಲ್ಲ ಅವರ ಹೊಟ್ಟೆಗೆ ಬರುವ ಪಟಲಂ ಸಹ ಈಗ ಇಲ್ಲ, ಆ ಪಟಲಂನ ವಿಚಾರವೇ ಇಲ್ಲ. ಯಾವುದಕ್ಕೂ ಫೋನ್ ಮಾಡಿದ್ರೆ ಫೋನ್ ಎತ್ತದಂತ ಪರಿಸ್ಥಿತಿಯಲ್ಲಿ ಈಗ ಶಾಸಕರುಗಳಿದ್ದಾರೆ. ಕೆಲವು ಕಡೆಯ ಶಾಸಕರಿಗೆ ಬಾಯೇ ಇಲ್ಲ, ಅವರು ಎಂತ ಮುಚ್ಚಳ ಹಾಕಿದಾಗೆ ಆಗಿದೆ ಅವರದ್ದು ಬಾಯಿಗೆ. ಏನಂತ ನಮ್ಮ ಬಂಟ್ವಾಳದವರದ್ದು ಸುದ್ದಿಯೇ ಇಲ್ಲ, ಏನಂತ ಗೊತ್ತಿಲ್ಲ.
ರೈತರು ಸಾಲದಲ್ಲಿ
ರೈತರಿಗೆ ಸಾಲ ಮನ್ನಾ ಮಾಡಬೇಕು ಅನ್ನೋ ಅಷ್ಟು ತೀರಾ ಇದಕ್ಕೆ ಇವರು ಬರುದಿಲ್ಲ. ರೈತರದ್ದು ಪರಿಸ್ಥಿತಿ ಏನು ಅಂತ ಹೇಳಿದ್ರೆ, ಇವರಿಗೆ ಬೇಕಾಗಿದ್ರೆ, ಇವರ ಹೆಂಡತಿಗೆ ಬೇಕಿದ್ರೆ, ಇವರ ಮಕ್ಕಳಿಗೆ ಬೇಕಿದ್ರೆ ಬೇಕಾದ ಐಷಾರಾಮಿಯಲ್ಲಿ ಅಷ್ಟು ಕೋಟಿ ಇಷ್ಟು ಕೋಟಿಯನ್ನೆಲ್ಲ ಮಾಡಿಸ್ತಾರೆ. ಆದ್ರೆ ರೈತರ ವಿಚಾರ ಬರುವಾಗ ಇವರಿಗೆ ಒಂದು ಶಬ್ದ ಮಾತಾಡುದಿಲ್ಲ. ಇದು ಏನು, ಇವರಿಗೆ ಓಟು ರೈತರದ್ದು ಬೇಕು, ಅದು ಅವರ ಸಮಸ್ಯೆಯ ಬಗ್ಗೆ ಇವರು ಮಾತಾಡುದಿಲ್ಲ. ಈಗ ನೋಡಿ, ಇದು ಕುಮುಕಿ ಹಾಕಿದ್ದು ನಾವು ಮಾತಾಡಿದ್ರೆ, ಈಗ 10-15 ವರ್ಷದಿಂದ ಕುಮುಕಿ ಹಾಕಬೇಕು ಅಂತ ಹೇಳ್ತಾರೆ, ಇವರು ಗೆದ್ದು ಹೋಗ್ತಾರೆ, ಒಂದು ಶಬ್ದ ಇಲ್ಲಿ ಮಾತಾಡ್ತಾ ಇಲ್ಲ. ಏನಿದನ್ನು ತರ್ಲಿಕ್ಕೆ ಆಗುದಿಲ್ಲ? ಕುಮ್ಕಿ ಅಕ್ಕಿಯನ್ನು ಅವರಿಗೆ ಪ್ರತಿಯೊಬ್ಬರಿಗೆ ಖಾತಾ ಮಾಡಿ ಕೊಡ್ಬಹುದಿತ್ತಲ್ಲ, ಯಾಕೆ ಕೊಡುದಿಲ್ಲ ಇವರು? ಇದು ನಾಟಕವೇ ಮಾಡುವಂತ ಸರ್ಕಾರಗಳಿರೋದು. ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎರಡೂ ಒಂದೇ, ನಾಣ್ಯದ ಎರಡು ಮುಖಗಳು ಅಂತ ಹೇಳಿದ್ರೆ.